ಚಿಕ್ಕ ಹುಡುಗನಾಗಿದ್ದಾಗ ಬಂದಾಗ ಇಲ್ಲಿ ಎತ್ತುಗಳ ಜಾತ್ರೆ ಭಾಳ ಸಂಭ್ರಮ ನಡೀತಾ ಇತ್ತು. ಆದರೆ ನಾವು ಸಹ ನಮ್ಮ ಕುಟುಂಬದವರಿಗೆ 20 ವರ್ಷದಿಂದ ಇಲ್ಲಿ ಅಭಿಷೇಕವನ್ನು ಮಾಡಿ ಎಲ್ಲ ಹೂವಿನ ಅಲಂಕಾರವನ್ನು ಮಾಡಿ ನಮ್ಮ ಕುಟುಂಬದವರು ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಕಾರಣ ಇಷ್ಟೇ, ನಮ್ಮ ವಿಜ್ಞಾನ ಎಷ್ಟು ಬೆಳೆದ್ರೂ ಆಧ್ಯಾತ್ಮಿಕ ಇರಲೇಬೇಕಾಗ್ತದೆ. ಆಧ್ಯಾತ್ಮಿಕ ಇಲ್ಲದೇ ಇದ್ದರೆ ವಿಜ್ಞಾನ ನಶ್ವರ ಆಗ್ತದೆ ಅಂತ ಹೇಳ್ತಾ, ನಮ್ಮ ರಾಜ್ಯದಲ್ಲೇ ಪ್ರಸಿದ್ಧಿ ಆಗಿರ್ತಕ್ಕಂಥ ಮುಳಬಾಗಿಲು ಸೋಮೇಶ್ವರ ಸ್ವಾಮಿ ರಥೋತ್ಸವ ಭಾಳ ವಿಜೃಂಭಣೆಯಿಂದ ನಡೀತದೆ. ನಾನು ಚಿಕ್ಕ ಹುಡುಗನಾಗಿದ್ದಾಗ ಬಂದಾಗ ಇಲ್ಲಿ ಎತ್ತುಗಳ ಜಾತ್ರೆ ಭಾಳ ಸಂಭ್ರಮ ನಡೀತಾ ಇತ್ತು. ಆದರೆ ಈ ಕಾಲಕ್ರಮೇಣ ನಾಗರಿಕತೆ ಜಾಸ್ತಿ ಆಗಿ ಆ ಸಂಭ್ರಮ ಇವತ್ತಿಲ್ಲ. ಆದ್ರೂ ಬೆಳಗಿನಿಂದ ಸಾಯಂಕಾಲದವರೆಗೂ ಈ ರಥೋತ್ಸವದ ಕಾರ್ಯಕ್ರಮ ಭಾಳ ಶ್ರದ್ಧಾಭಕ್ತಿಯಿಂದ ಆಚರಿಸ್ಕೊಂಡ್ಬರ್ತಾ ಇದ್ದಾರೆ. ನಾವು ಸಹ ನಮ್ಮ ಕುಟುಂಬದವರಿಗೆ 20 ವರ್ಷದಿಂದ ಇಲ್ಲಿ ಅಭಿಷೇಕವನ್ನು ಮಾಡಿ ಎಲ್ಲ ಹೂವಿನ ಅಲಂಕಾರವನ್ನು ಮಾಡಿ ನಮ್ಮ ಕುಟುಂಬದವರು ನಡ್ಸ್ಕೊಂಡ್ಬರ್ತಾ ಇದ್ದೀವಿ. ಇದು ಒಂದು ಐತಿಹಾಸಿಕ ಜಾತ್ರೆ ಇದು. ಇದಕ್ಕೆ ಭಕ್ತಾದಿಗಳು ಶ್ರದ್ಧಾಪೂರ್ವಕವಾಗಿ, ಎಷ್ಟೇ ನಾಗರಿಕತೆ ನಮ್ಮಲ್ಲಿ ಬೆಳೆದ್ರೂ ಸಹ ಆಧ್ಯಾತ್ಮಿಕತೆ ಇನ್ನೂ ಹೋಗಿಲ್ಲ. ಆ ಆಧ್ಯಾತ್ಮಿಕವಾಗಿ ಶ್ರದ್ಧಾಭಕ್ತಿಯಿಂದ ಈ ರಥೋತ್ಸವ ನಡೀತಾ ಇದೆ. ಈ ರಥೋತ್ಸವ ಚಾಲನೆ ನಮ್ಮ ಶಾಸಕರಾದ, ಜನಪ್ರಿಯ ಶಾಸಕರಾದ ಮಾನ್ಯ ಸಮೃದ್ಧಿ ಮಂಜುನಾಥ್ ಅವರು ಚಾಲನೆ ಕೊಡಲಿದ್ದಾರೆ. ಇವತ್ತು ಎಲ್ಲರೂ ಇದರಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಆಶೀರ್ವಾದಿಸಬೇಕು ಅಂತೇಳಿ, ಆಶೀರ್ವಾದವನ್ನು ಪಡೆದು ನೀವು ಪುಣ್ಯವಂತರಾಗಬೇಕು ಅಂತೇಳಿ ಕೇಳ್ಕೊಳ್ತೇನೆ. ಕಾರಣ ಇಷ್ಟೇ, ನಮ್ಮ ವಿಜ್ಞಾನ ಎಷ್ಟು ಬೆಳೆದ್ರೂ ಆಧ್ಯಾತ್ಮಿಕ ಇರಲೇಬೇಕಾಗ್ತದೆ. ಅದು ವಿಜ್ಞಾನ ಒಂದು ಕಡೆ ಆದರೆ ಈ ಆಧ್ಯಾತ್ಮಿಕ ಇನ್ನೊಂದು ಕಡೆ. ಆಧ್ಯಾತ್ಮಿಕ ಇಲ್ಲದೇ ಇದ್ದರೆ ವಿಜ್ಞಾನ ನಶ್ವರ ಆಗ್ತದೆ ಅಂತ ಹೇಳ್ತಾ, ಈ ಮಳೆ ಯಾಕೋ ಹಿಂದಕ್ಕೆ ಹೋಗಿದೆ. ಮಳೆ ಬರಲಿ, ಬೆಳೆ ಸುಗಮವಾಗಿರಲಿ, ನಮ್ಮ ರೈತಾಪಿ ವರ್ಗ ಮತ್ತು ಎಲ್ಲ ವರ್ಗಗಳೂ ಸುಖವಾಗಿರಲಿ ಅಂತೇಳಿ ಆ ಪರಮೇಶ್ವರನಲ್ಲಿ ನಾನು ಹಾರೈಸ್ತೇನೆ. ಧನ್ಯವಾದಗಳು.